2026ರಲ್ಲಿ ಮಕರ ರಾಶಿಯವರು ಏನೇನೆಲ್ಲ ಸಮಸ್ಯೆಯಲ್ಲಿ ಸಿಕ್ಕೊಳ್ಬಹುದು ಮತ್ತು ಯಾವ್ಯಾವ ರೀತಿಯಲ್ಲಿ ಅವರ ಕೆಲಸ ಕಾರ್ಯಗಳು ಸಾಗಬಹುದು ಎಂಬ ಒಂದು ಇಣುಕು ನೋಟವನ್ನು ನೋಡಿದಾಗ, ಜನವರಿ ತಿಂಗಳಿನಲ್ಲಿ ಕೆಲಸದಲ್ಲಿ ತೊಂದರೆ, ಜೊತೆಗೆ ದುಷ್ಟ ಜನರಿಂದ ಸಮಸ್ಯೆ ಇತ್ಯಾದಿಯಾದಂತಹ ತೊಂದರೆಯಲ್ಲಿ ಅವರು ಸಿಲುಕೊಳ್ಳುವ ಸಾಧ್ಯತೆ ಹೆಚ್ಚಾಗಿ ಇರ್ತಕ್ಕಂತಹದ್ದು. ಜಾಗರೂಕತೆ ಹೇಳ್ತಕ್ಕಂಥದ್ದು ತುಂಬ ಅವಶ್ಯಕವಾಗಿ ಬೇಕಾಗ್ತಕ್ಕಂತಹ ಸಾಧ್ಯತೆ ಇರತಕ್ಕಂಥದ್ದು. ಜೊತೆಯಲ್ಲಿ ಮನೆಯಲ್ಲೂ ಕೂಡ ಕಿರಿಕಿರಿಯಾದಂತಹ ವಾತಾವರಣ ಸೃಷ್ಟಿಯಾಗ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆಯಿಂದ ಹಣಕಾಸಿನಲ್ಲಿ ಬ್ಯಾಲೆನ್ಸ್ ಅನ್ಬ್ಯಾಲೆನ್ಸ್ ಹೇಳ್ತಕ್ಕಂತಹ ರೀತಿಯಾದಂತಹ ಪರಿಸ್ಥಿತಿ ಉಂಟಾಗ್ತದೆ. ಇನ್ನು ಎರಡನೇ ತಿಂಗಳಿನಲ್ಲಿ ಅಧಿಕವಾಗಿ ಹಣವನ್ನು ಗಳಿಸ್ತೀರಿ. ಜೊತೆಯಲ್ಲಿ ಮಿತ್ರರ ಸಂಗಡ ಸೇರಿ ಉದ್ಯೋಗದಲ್ಲಿ ಯಶಸ್ಸನ್ನು ಕಾಣ್ತೀರಿ. ಜೊತೆಗೆ ಅಭಿವೃದ್ಧಿಯೂ ಕೂಡ ಆಗ್ತಕ್ಕಂತಹ ಒಂದು ಸುಸಮಯ ಎರಡನೇ ತಿಂಗಳಿನಲ್ಲಿ ಉಂಟಾದರೆ, ಇನ್ನು ಮೂರನೇ ತಿಂಗಳಿನಲ್ಲಿ ಜೀವನದಲ್ಲಿ ಸುಖ ದುಃಖ ಹಾಗೂ ಅಸಮಾಧಾನ, ಮನಸ್ಸಿಗೆ ನೆಮ್ಮದಿ ಹೇಳ್ತಕ್ಕಂಥದ್ದೇ ಇಲ್ಲದೆ ಕಿರಿಕಿರಿಯ ಮನಸ್ಸು ಹೇಳ್ತಕ್ಕಂಥದ್ದು ಆಗುವಂತಹ ಸಾಧ್ಯತೆ ಹೇಳ್ತಕ್ಕಂತಹದ್ದು ಜಾಸ್ತಿಯಾಗಿ ಇರತಕ್ಕಂತಹದ್ದು. ಜೊತೆಯಲ್ಲಿ ಒತ್ತಡ ಇತ್ಯಾದಿಗಳೆಲ್ಲವೂ ಕೂಡ ನಿಮಗೆ ಆಗುವ ಸಾಧ್ಯತೆ ಇರತಕ್ಕಂತಹದ್ದು. ಇನ್ನು ನಾಲ್ಕನೇ ತಿಂಗಳಿನಲ್ಲಿ ಆರೋಗ್ಯದಲ್ಲಿ ತೊಂದರೆ ಹೇಳ್ತಕ್ಕಂತಹದ್ದು ಉಂಟಾಗತ್ತೆ. ಸಮಸ್ಯೆ ಹೇಳ್ತಕ್ಕಂತಹದ್ದು ಬರುವ ಸಾಧ್ಯತೆ ಇರತಕ್ಕಂಥದ್ದು. ಹಣದಲ್ಲಿಯೂ ಕೂಡ ಅಭಿವೃದ್ಧಿ ಹೇಳ್ತಕ್ಕಂತಹದ್ದು ಇರುತ್ತೆ. ಆದರೂ ಕೂಡ ಅಲ್ಲಿ ಆರೋಗ್ಯ ಸರಿ ಇಲ್ಲದೆ ಇರುವುದರಿಂದಾಗಿ ಹಣದ ಏರುಪೇರತೆ ಇತ್ಯಾದಿಗಳು ಆಗುವ ಸಾಧ್ಯತೆಗಳು ಜಾಸ್ತಿಯಾಗಿ ಕಂಡು ಬರ್ತಕ್ಕಂಥದ್ದು. ಮತ್ತು ಉದ್ಯೋಗದಲ್ಲಿ ಇರ್ತಕ್ಕಂಥವರಿಗೆ ಅಭಿವೃದ್ಧಿಯಾಗಿ ಇರ್ತಕ್ಕಂಥದ್ದು. ಇನ್ನು ಮಕ್ಕಳ ವಿದ್ಯಾಭ್ಯಾಸದಲ್ಲಿ ನೋಡಿದಾಗ, ಮಕ್ಕಳ ಈ ಒಂದು ನಕ್ಷತ್ರದ ರಾಶಿಯಲ್ಲಿ ಯಾರ್ಯಾರು ಇರ್ತಾರೋ ಅಂತಹ ಮಕ್ಕಳಲ್ಲಿ ವಿದ್ಯಾಭ್ಯಾಸದಲ್ಲೂ ಕೂಡ ಮಾನಸಿಕವಾದಂತಹ ಒತ್ತಡ, ಏರುಪೇರತೆ ಇತ್ಯಾದಿಗಳು ಇರ್ತಕ್ಕಂಥದ್ದು. ಆದರೆ ಅವರು ಏನೊಂದು ಗುರಿಯನ್ನು ಇಟ್ಟಿರ್ತಾರೆ ಅಥವಾ ಹೀಗೆ ತಾನು ಪರೀಕ್ಷೆಯಲ್ಲಿ ಮಾರ್ಕ್ಸ್ ತೆಗಿಬೇಕು ಅಂತ, ಆ ರೀತಿಯಾದಂತಹದ್ದಕ್ಕೆ ಎಲ್ಲೋ ಒಂದೆಡೆಯಿಂದ ಒಂದು ಸ್ವಲ್ಪ 1-2 ಪಾಯಿಂಟಿನಷ್ಟು ವ್ಯತ್ಯಾಸಗಳು ಕಂಡು ಬರುತ್ತೆ. ಬಿಟ್ಟರೆ ಆ ಗುರಿಯನ್ನು ಅವರು ಸಾಧಿಸುವಲ್ಲಿ ಯಶಸ್ಸನ್ನು ಕಾಣ್ತಾರೆ. ಇನ್ನು ಐದನೇ ತಿಂಗಳಿನಲ್ಲಿ ಅಧಿಕ ಸರ್ಕಾರದ ಕೆಲಸ ಕಾರ್ಯಗಳಲ್ಲಿ ಅಧಿಕವಾಗಿ ತೊಂದರೆ ಆಗ್ತಕ್ಕಂತಹದ್ದು ಮತ್ತು ಅಷ್ಟೇ ಅಲ್ಲದೆ ಮೇಲಧಿಕಾರಿಗಳಿಂದ ಇತ್ಯಾದಿಯಲ್ಲಿ ಉಪದ್ರವಗಳು ಬರ್ತಕ್ಕಂತಹದ್ದು ಮತ್ತು ನಿಮ್ಮ ಜವಾಬ್ದಾರಿಯನ್ನು ನೀವು ತಗೊಳ್ತೀರಿ, ಆದರೂ ಕೂಡ ಆ ಜವಾಬ್ದಾರಿಯಲ್ಲಿ ಅವರಿಗೆ ಅಸಮಾಧಾನ ಹೇಳ್ತಕ್ಕಂಥದ್ದು ಉಂಟಾಗ್ತಕ್ಕಂಥದ್ದು. ಈ ರೀತಿಯಾದಂತಹದ್ರಿಂದಾಗಿ ಮಾನಸಿಕವಾಗಿ ಕುಗ್ಗುವ ಪರಿಸ್ಥಿತಿ ಹೇಳ್ತಕ್ಕಂತಹದ್ದು ಬರ್ತಕ್ಕಂಥದ್ದು. ಜೊತೆಯಲ್ಲೇ ಬದಲಾವಣೆ ಉದ್ಯೋಗ ಹೇಳ್ತಕ್ಕಂಥದ್ದು ಆಗುವ ಸಾಧ್ಯತೆ ಇರತಕ್ಕಂಥದ್ದು. ಜೊತೆಗೆ ಯಾರು ಏನೇ ಒಂದು ಉಪದ್ರವವನ್ನು ಕೊಟ್ಟರೂ ಕೂಡ ಪರಮಾತ್ಮನ ಅನುಗ್ರಹ ಹೇಳ್ತಕ್ಕಂಥದ್ದನ್ನು ನೀವು ಹೆಚ್ಚಿನದಾಗಿ ಇಟ್ಕೊಂಡಾಗ ಅಲ್ಲಿ ಸರ್ಕಾರದ ಕೆಲಸದಲ್ಲಿ ಕೂಡ ಅಭಿವೃದ್ಧಿಯನ್ನು ನೀವು ಕಾಣಲಿಕ್ಕೆ ಸಾಧ್ಯವಾಗತಕ್ಕಂತಹದ್ದು. ಇನ್ನು ಆರನೇ ತಿಂಗಳಿನಲ್ಲಿ ನಿಮ್ಮ ಮೇಲೆ ಜವಾಬ್ದಾರಿಗಳು ಮನೆಯಲ್ಲಾಗಿರ್ಬೋದು, ಉದ್ಯೋಗದ ನಿಟ್ಟಿನಲ್ಲಾಗಿರ್ಬೋದು, ಒತ್ತಡಗಳು ಹಾಗೂ ಜವಾಬ್ದಾರಿಗಳು ಹೆಚ್ಚಾಗಿ ಇರ್ತಕ್ಕಂಥದ್ದು. ಆದರೆ ಆತಂಕ ಭಯ ಇರತ್ತೆ ಸಹಜ. ಆದರೆ ಎದೆಗುಂದದೆ ಅದನ್ನು ಒಳ್ಳೆಯ ರೀತಿಯಲ್ಲಿ ನಿಮ್ಮ ಜವಾಬ್ದಾರಿಯನ್ನು ನೀವು ನಿರ್ವಹಿಸುವಲ್ಲಿ ಯಶಸ್ಸನ್ನು ಕಾಣ್ತೀರಿ. ಇನ್ನು ಏಳನೇ ತಿಂಗಳಿನಲ್ಲಿ ರೈತರಿಗೆಲ್ಲ ಅಧಿಕವಾದಂತಹ ಲಾಭ, ಈ ಕೃಷಿಯಲ್ಲಿ ತೊಡಗಿಕೊಂಡಂತಹ ವ್ಯಕ್ತಿಗಳಿಗೆ ಎಲ್ಲರಿಗೂ ಕೂಡ ಒಳ್ಳೆಯದಾದಂತಹ ಫಲ ಇರತಕ್ಕಂತಹ ಸಿಗ್ತಕ್ಕಂತಹದ್ದು. ಜೊತೆಗೆ ಉದ್ಯೋಗದಲ್ಲಿ ಇರ್ತಕ್ಕಂತಹ ವ್ಯಕ್ತಿಗಳಿಗೆ ಸಮಸ್ಯೆ ಆದರೆ ರೈತರ ಶ್ರಮದಲ್ಲಿ ಫಲ ಅಭಿವೃದ್ಧಿಯನ್ನ ಕಾಣತಕ್ಕಂಥದ್ದನ್ನು ನಾವು ಕಾಣಬಹುದು. ಇನ್ನು ಎಂಟನೇ ತಿಂಗಳಿನಲ್ಲಿ ಎಷ್ಟೇ ಪ್ರಯತ್ನವನ್ನ ಪಟ್ಟು ಕೂಡ ಮರಳಿ ಪ್ರಯತ್ನವನ್ನ ಮಾಡು ಎಂಬಂಥ ರೀತಿಯಲ್ಲಿ ಮಾಡಿದಾಗ ನಿಮ್ಮ ಪ್ರಯತ್ನಕ್ಕೆ ಸಫಲ ಹೇಳ್ತಕ್ಕಂಥದ್ದು ಸಿಗ್ತಕ್ಕಂಥದ್ದು. ಜೊತೆಗೆ ಮನಸ್ಸಿನಲ್ಲಿ ಉಲ್ಲಾಸ, ಸಂತೋಷ ಇತ್ಯಾದಿಗಳು ಇರತಕ್ಕಂಥದ್ದು. ಸ್ವಲ್ಪ ಮನೆಯಲ್ಲಿ ಅಶಾಂತಿಯ ವಾತಾವರಣ ಹೇಳ್ತಕ್ಕಂಥದ್ದು ಇರುವಂಥದ್ದು ಮತ್ತು ಈ ಕೆಲವರು ಕಿರಿಕಿರಿ ಮನೆಯಲ್ಲಿ ಆಗಿರುವುದರಿಂದ ಸ್ವಲ್ಪ ಹೊರ ಪ್ರದೇಶದಲ್ಲಿ ವಾಸವನ್ನು ಮಾಡ್ತಕ್ಕಂತಹ ಸಮಯ ಉಂಟಾಗಬಹುದು. ಇನ್ನು ಒಂಬತ್ತನೇ ತಿಂಗಳಿನಲ್ಲಿ ಆಕಸ್ಮಿಕವಾಗಿ ಗೆಲುವು ಹೇಳ್ತಕ್ಕಂಥದ್ದು ಬರ್ತಕ್ಕಂಥದ್ದು, ಹಣಕಾಸಿನಲ್ಲಾಗಿರ್ಬೋದು, ಆರೋಗ್ಯದ ನಿಟ್ಟಿನಲ್ಲಾಗಿರ್ಬೋದು, ವ್ಯವಹಾರಗಳಲ್ಲಾಗಿರ್ಬೋದು, ಎಲ್ಲ ರೀತಿಯಲ್ಲೂ ಕೂಡ ಒಳಿತನ್ನು ನೀವು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಇನ್ನು 10ನೇ ತಿಂಗಳಿನಲ್ಲಿ ವ್ಯಾಪಾರದಲ್ಲಿ ನಷ್ಟ ಹೇಳ್ತಕ್ಕಂಥದ್ದು ಆಗತ್ತೆ. ಜೊತೆಗೆ ಏರುಪೇರತೆ ಹೇಳ್ತಕ್ಕಂಥದ್ದು ಜೀವನ ಇರುವುದರಿಂದಾಗಿ ಆ ನಷ್ಟದ ಹೊರೆಯನ್ನು ನೀವು ಭರಿಸಬೇಕಾಗತ್ತೆ. ಹಾಗಾಗಿ ವ್ಯಾಪಾರವನ್ನು ಮಾಡ್ತಕ್ಕಂಥವ್ರು ಈ ಸಮಯದಲ್ಲಿ ತುಂಬ ಸೂಕ್ಷ್ಮವಾಗಿ ವಿಚಾರವನ್ನು ಮಾಡಿ ಮುಂದಕ್ಕೆ ಸಾಗಿದ್ದು ತುಂಬ ಉತ್ತಮವಾಗಿ ಇರ್ತಕ್ಕಂತಹದ್ದು. ಜೊತೆಯಲ್ಲಿ ಆ ರೀತಿಯಾದಂತಹ ಒಂದು ತೊಂದರೆಗೆ ಸಿಲುಕೊಳ್ಳದೇನೆ ಇದ್ದರೆ ಒಳ್ಳೆಯದು. ಇನ್ನು 11ನೇ ತಿಂಗಳಿನಲ್ಲಿ ನೌಕರಿ ಅಥವಾ ಸರ್ಕಾರಿಯ ಕೆಲಸದಲ್ಲಿ ಇರ್ತಕ್ಕಂಥವರಿಗೆ ಕಿರಿಕಿರಿ ಸಮಸ್ಯೆ ಹೇಳ್ತಕ್ಕಂಥದ್ದು ಇದ್ದರೆ, ಇನ್ನು ರೈತ ವರ್ಗದವರಿಗೆ ತುಂಬ ಒಳ್ಳೆಯದಾದಂತಹ ಸುಯೋಗವು ಕೂಡ ಇರ್ತಕ್ಕಂಥದ್ದು. ಜೊತೆಯಲ್ಲಿ ಕೆಲವರಿಗೆ ಉದ್ಯೋಗ ಪ್ರಾಪ್ತಿಯೂ ಕೂಡ ಇರ್ತಕ್ಕಂಥದ್ದನ್ನು ಕೂಡ ನಾವು ಕಾಣಬಹುದು. ಇನ್ನು 12ನೇ ತಿಂಗಳಿನಲ್ಲಿ ಅಧಿಕ ಪ್ರಮಾಣದಲ್ಲಿ ಹಣವನ್ನು ಗಳಿಸ್ತೀರಿ. ಜೊತೆಗೆ ಆರ್ಥಿಕವಾದಂತಹ ಮಟ್ಟ ಹೇಳ್ತಕ್ಕಂಥದ್ದು ಪ್ರಗತಿಯನ್ನು ಕಾಣಬಹುದು. ಜೊತೆಯಲ್ಲಿ ಒಂದು ನೆಮ್ಮದಿಯಾದಂತಹ ಜೀವನ ಹೇಳ್ತಕ್ಕಂಥದ್ದನ್ನು ನೀವು ಕಟ್ಕೊಂಡು ಮುಂದಕ್ಕೆ ಸಾಗಿದರೆ ಒಳಿತನ್ನು ನೀವು ಕಾಣಬಹುದು. ಜೊತೆಯಲ್ಲಿ ಎಲ್ಲ ಸಮಸ್ಯೆಗಳು ಎಲ್ಲೋ ಒಂದೆಡೆಯಿಂದ ದೂರವಾದ ರೀತಿಯಲ್ಲಿ, ಇನ್ನು ಕೆಲವರಿಗೆ ಸಾಲ ಸಂಬಂಧಾದಿಗಳಲ್ಲಿ ಸಿಲುಕೊಳ್ಳುವ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಆದರೆ ಎಲ್ಲವೂ ಕೂಡ ಪರಮಾತ್ಮನ ಅನುಸಾರವಾಗಿ ಆಗ್ತಕ್ಕಂಥದ್ದು. ಆದ್ದರಿಂದಾಗಿ ಆತನ ಒಂದು ಶಕ್ತಿಯನ್ನು ನೀವು ಪಡ್ಕೊಂಡು ಸುಖಕರವಾದಂತಹ ಜೀವನವನ್ನು ನಡೆಸಿ ಆಪತ್ತುಗಳಲ್ಲಿ ಸಿಕ್ಕೊಳ್ಳದೇನೆ ಒಳ್ಳೆಯದಾದಂತಹ ರೀತಿಯಲ್ಲಿ ನಡೆಯುವಂತಾಗಲಿ. ಮತ್ತು ಜೀವನದಲ್ಲಿ ಆರೋಗ್ಯ ಏರುಪೇರತೆ ಆಯಿತು ಅಂತ ಹೇಳಿ ನೀವು ಹಾಗೆ ಅಥವಾ ತಾನೇನೋ ಒಂದು ಔಷಧಿ ಮಾಡ್ತಾ ಇದ್ದೇನೆ ಅಂತ ಹೇಳ್ಕೊಂಡು ಇರ್ತಕ್ಕಂಥದ್ದಲ್ಲ. ಔಷಧಿಯನ್ನು ಮಾಡೋದು ಸಹಜ, ಜೊತೆಯಲ್ಲಿ ಅದಕ್ಕಿಂತನೂ ದೈವಿಕವಾದಂತಹ ಶಕ್ತಿಯೇ ಈ ಎಲ್ಲ ಸಮಸ್ಯೆಗೂ ಪರಿಹಾರ.